Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇವತ್ತು ಟೈಲರಿಂಗ್ ಜೊತೆಗೆ ಏನೇನೋ ಬಿಸ್ನೆಸ್ ನಾನು ಮಾಡ್ತಾ ಇದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಸಿಟಿಗೆ ಹೋಗಿ ಐಟಮ್ಗಳು ತಂದಿದ್ದೆ, ಅಂದರೆ ಟೈಲರಿಂಗ್ ಸಂಬಂಧಪಟ್ಟಿದ್ದು, ಅದನ್ನ ತೋರ್ಸೋಣ ಅಂತ. ಇದು ಬಂದ್ಬಿಟ್ಟು ಟೈಲರಿಂಗ್ದು ಥ್ರೆಡ್ಗಳು, ಹಂಡ್ರೆಡ್ ಥ್ರೆಡ್ ಬರುತ್ತೆ, ನೂರು ಥ್ರೆಡ್ಡು. ಇದು ಬಂದ್ಬಿಟ್ಟು ನಮಗೆ ನಮ್ಮ ಏರಿಯಾದಲ್ಲಿ ಏಳು ರೂಪಾಯಿ ಬರುತ್ತೆ ಒಂದು ದಾರ ಬಂದ್ಬಿಟ್ಟಿದ್ದು, ಏಳು ರೂಪಾಯಿ ಬರುತ್ತೆ. ಇದು ನಮಗೆ ಅಲ್ಲಿ ನಾಲ್ಕೂವರೆಗೆ ಸಿಗುತ್ತೆ. ಇದು ಇದ್ರ ಬಿಲ್ಲು ಇಲ್ಲಿದೆ, ಬೇಕಂದ್ರೆ ತೋರಿಸ್ತೀನಿ. ಇಲ್ಲಿದೆ ನೋಡಿ, ನಾಲ್ಕು ಹಂಡ್ರೆಡ್ಗೆ ನಾನ್ನೂರ ನಲ್ವತ್ತು ರೂಪಾಯಿ. ಇದೆಲ್ಲ ಮಿಕ್ಸು. ನೀವು ಬೇಕಾದ್ರೆ ಕಲರ್ ಬೇರೆ ಬೇರೆ ಚೇಂಜ್ ಮಾಡ್ಕೋಬೋದು. ಒಂದು ಹಂಡ್ರೆಡ್ ಥ್ರೆಡ್ಡಲ್ಲಿ ನಿಮಗೆ ಯಾವ್ಯಾವ್ದು ಬೇಡ, ಒಂದೇ ಕಲರ್ ಬೇಡ, ಬೇರೆ ಬೇರೆ ಬೇಕಂದ್ರೆ ಎಕ್ಸ್ಚೇಂಜ್ ಮಾಡ್ಕೋಬೋದು, ಕೊಡ್ತಾರೆ. ಒಟ್ಮೇಲೆ ಹಂಡ್ರೆಡ್ ಥ್ರೆಡ್ ಇದು ಫುಲ್ ಆಗಬೇಕು. ಇದ್ರಲ್ಲಿ ಚಿಲ್ಲರೆ ಗಿಲ್ಲರೆ ಕೊಡಲ್ಲ, ಫುಲ್ ತಗೋಬೇಕು. ಇಲ್ಲ ನೀವು ಪೀಸಲ್ಲಿ ತಗೋತೀವಿ ಅಂದ್ರೆ ಈ ಥರ ತಗೋಬೋದು. ಇದು ಬಂದ್ಬಿಟ್ಟು ಇಪ್ಪತ್ತೈದು ಪೀಸ್ ಬರುತ್ತೆ ನೋಡಿ, ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಪೀಸ್ ಬರುತ್ತೆ. ನಾನು ಇದು ಬ್ಲ್ಯಾಕು ವೈಟು ಒಂದೊಂದು ಸೆಟ್ ತಗೊಂಬಂದು, ಇದ್ರಲ್ಲಿ ಬ್ಲ್ಯಾಕು ವೈಟ್ ಬರಲ್ಲ, ಹಂಗಾಗಿ ಇದು ಸಪ್ರೇಟಾಗಿ ತಗೊಂಡಿದ್ದೀನಿ. ಇಪ್ಪತ್ತು ನೀವು ಇದು ಈ ಬಾಕ್ಸ್ ಬೇಡ ನಮಗೆ, ಇದು ಜಾಸ್ತಿ ಆಗುತ್ತೆ ಅನ್ನೋದಾದ್ರೆ ಈ ಥರ ಇಪ್ಪತ್ತೈದು ಪೀಸ್ ತಗೋಬೋದು. ಈ ಥರ ಇದರಲ್ಲೂ ಬೇಕಾದ್ರೆ ನೀವು ಕಲರ್ಸ್ಗಳನ್ನ ಚೂಸ್ ಮಾಡಿಕೊಂಡು ಇಪ್ಪತ್ತು ಪೀಸ್ ಇಪ್ಪತ್ತೈದು ಪೀಸನ್ನ ನೀವು ತಗೋಬೋದು. ನಿಮ್ಮ ಒಂದೊಂದು ಕಡೆ ಆರು ರೂಪಾಯಿ ಇದೆ, ಇಲ್ಲಿ ನಾವು ತಗೊಳ್ಳೋದು ನಮ್ಮ ಏರಿಯಾದಲ್ಲಿ ಏಳು ರೂಪಾಯಿ ಬಿದೆ, ಒಂದು ದಾರಕ್ಕೆ ಏಳು ರೂಪಾಯಿ ತಗೋತಾರೆ. ಹಂಗಾಗಿ ಈ ಥರ ತಗೊಬರೋದ್ರಿಂದ ಒಂದು ಎರಡೂವರೆ ರೂಪಾಯಿ ಈ ರೀತಿ ದಾರದಲ್ಲಿ ಇದು ತಗೊಬಂದಿದ್ದೀನಿ. ದಾರ ಆದಮೇಲೆ ಮಾಮೂಲಿ ಪ್ರೆಸ್ ಬಟನ್ ಬೇಕು ನಮಗೆ, ಉಕ್ಸು ಪ್ರೆಸ್ ಬಟನ್ ಬೇಕು. ಇದು ಉಕ್ಸು ಓಪನ್ ಮಾಡಿದ್ದೀನಿ ನೋಡಿ. ಇದು ಬಂದ್ಬಿಟ್ಟು ನಮಗೆ ಎಷ್ಟು ಬೀಳುತ್ತೆ ಅಂದರೆ, ಉಕ್ಸ್ ಬಂದ್ಬಿಟ್ಟು ನೋಡಿ ಇಲ್ಲಿದೆ, ಎಂಬತ್ತು ರೂಪಾಯಿ ಬೀಳುತ್ತೆ ಒಂದು ಬಾಕ್ಸ್. ಇದು ನಾನು ಎರಡು ಬಾಕ್ಸ್ ತಂದಿದ್ದೀನಿ ನೋಡಿ, ಇನ್ನೂ ಓಪನ್ ಮಾಡಿಲ್ಲ. ಇದು ಒಂದು ಬಾಕ್ಸು ಎಂಬತ್ತು ರೂಪಾಯಿ ಬೀಳುತ್ತೆ. ಇದು ಒಂದು ಬಾಕ್ಸು ಎಂಬತ್ತು ರೂಪಾಯಿ. ಒಂದು ಬಾಕ್ಸಲ್ಲಿ ಇದು ಹದಿನೈದು ಪೀಸ್ ಇರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಪೀಸ್ ಬರುತ್ತೆ ಇದು ಒಂದು ಬಾಕ್ಸಲ್ಲಿ. ಇದು ನಮಗೆ ಒಂದು ಪೀಸ್ ಬಂದು ಆರು ರೂಪಾಯಿ ಏನೋ ಬೀಳುತ್ತೆ. ನೂರ ಎರಡು ಬಾಕ್ಸ್ಗೆ ಎರಡಕ್ಕೆ ನೂರ ಅರವತ್ತು ರೂಪಾಯಿ ಆಗಿದೆ. ಇದು ಪ್ರೆಸ್ ಬಟನ್, ಇದು ಪ್ರೆಸ್ ಬಟನ್ನು. ಇಲ್ಲಿ ನಮಗೆ ಇದು ಉಕ್ಸ್ಗೂ ಹತ್ತು ರೂಪಾಯಿ ತಗೋತಾರೆ, ಈ ಥರ ಪ್ರೆಸ್ ಬಟನ್ಗೂ ಹತ್ತು ರೂಪಾಯಿ ತಗೋತಾರೆ ನೋಡಿ. ಇದು ಪ್ರೆಸ್ ಬಟನ್ನು ಇವಾಗ ಬ್ಲೌಸ್ಗಳಿಗೆಲ್ಲ ಹಾಕೋದು. ಇದು ಹತ್ತು ಪೀಸ್ ಬರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಪೀಸ್ ಬರುತ್ತೆ. ಇದು ನಮ್ಗೆ ಹತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಇದು ನಮ್ಗೆ ಏಳು ರೂಪಾಯಿ ಬೀಳುತ್ತೆ, ಇದು ಆರು ರೂಪಾಯಿ ಬೀಳುತ್ತೆ. ಹಂಗಾಗಿ ಈ ಥರ ತಂದು ಇಟ್ಕೊಂಡ್ಬಿಟ್ರೆ ಸೇವ್ ಆಗುತ್ತೆ. ಸುಮ್ಮನೆ ಆಮೇಲೆ ಪದೇ ಪದೇ ಹೋಗೋಷ್ಟಿರಲ್ಲ, ಒಂದಷ್ಟು ದಿನಕ್ಕೆ ಇದು ನಮಗೆ ಸೇವ್ ಆಗೋದ್ರಿಂದ ಈ ರೀತಿ ಅಂದರೆ ಚಿಕ್ಕದಾಗಿ ನೀವು ಉಳಿತಾಯ ಮಾಡಲೇಬೇಕು ಅನ್ನೋದಾದ್ರೆ ಈ ಥರ ತಂದಿಟ್ಕೊಳ್ಳಿ. ನೋಡಿ, ಇಷ್ಟೇ ನಾನು ತಂದಿರೋದು, ಎರಡೆರಡು ಬಾಕ್ಸ್ ತಂದಿದ್ದೀನಿ. ಉಕ್ಸ್ ಪಾಕೆಟು ಎರಡು ಬಾಕ್ಸು, ಪ್ರೆಸ್ ಬಟನ್ ಎರಡು ಬಾಕ್ಸು. ಇದಿಷ್ಟು ಟೈಲರಿಂಗ್ ಐಟಮು. ಇದ್ರ ಜೊತೆಗೆ ನಾನು ಒಂದಷ್ಟು ಗೊಂಡೆಗಳು ತಂದಿದ್ದೀನಿ ನೋಡಿ. ಅಂದರೆ ನನಗೆ ಜಾಸ್ತಿ ಗ್ರ್ಯಾಂಡ್ ಸೀರೆಗಳಿಗೆ ಬೇಕಾಗಿತ್ತು ನೋಡಿ, ಈ ಥರ ಇದೆ.
ಇದು ಬಂದ್ಬಿಟ್ಟು ಗೋಲ್ಡ್ ಕಲರಲ್ಲಿದೆ ನೋಡಿ, ಗೋಲ್ಡ್ ಕಲರಲ್ಲಿದೆ. ಇದರಲ್ಲೇ ನಾನು ಕಲರ್ ಕಲರಲ್ಲಿ ತಂದಿದ್ದೀನಿ. ಇದು ನಾವು ಇದು ಸಿಂಗಲ್ ಕೊಡಲ್ಲ, ಈ ಥರ ಫುಲ್ಲು ಒಂದು ಸೆಟ್ ತಗೋಬೇಕು. ಒಂದು ಸೆಟ್ಟಲ್ಲಿ ಬಂದು ಆರು ಪೀಸ್ ಬರುತ್ತೆ, ಆರು ಸೆಟ್ ಬರುತ್ತೆ, ಹನ್ನೆರಡು ಪೀಸ್ ಇರುತ್ತೆ, ಆರು ಸೆಟ್ ಬರುತ್ತೆ. ಈ ಥರ ನೋಡಿ, ಈ ಥರ ಮಿಕ್ಸಲ್ಲಿ ಬೇಕು ಅಂದರೂ ನೀವು ತಗೋಬೋದು. ಇದರಲ್ಲಿ ಇನ್ನೂ ಕಡಿಮೆದು ಸಿಗುತ್ತೆ ನಿಮಗೆ, ಜೊತೆ ಹತ್ತು ರೂಪಾಯಿದು ಸಿಗುತ್ತೆ. ಇದು ಬಂದು ಸ್ವಲ್ಪ ಚೆನ್ನಾಗಿರೋದ್ರಿಂದ ಇದು ಗ್ರ್ಯಾಂಡ್ ಸೀರೆಗಳಿಗೆ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಸ್ಟೋನ್ ಎಲ್ಲ ಇರೋದ್ರಿಂದ, ಆಮೇಲೆ ಮಣಿ ಎಲ್ಲ ಸ್ವಲ್ಪ ಇದು ಇದಾಗಿರೋದ್ರಿಂದ, ಇದು ಏನೋ ಮಣಿ ಹೇಳ್ತಾರೆ ನೆನಪು ಬರ್ತಾ ಇಲ್ಲ. ಇದು ಮಲ್ಟಿ ಕಲರ್ದು. ಇದೆಲ್ಲ ನಮಗೆ ಯೂಸ್ ಆಗುತ್ತೆ. ಕೆಲವೊಂದ್ಸಲ ತುಂಬ ಗ್ರ್ಯಾಂಡ್ ಸೀರೆಗೆ ಇದೇ ಥರ ಬೇಕು ಅಂತ ಕೇಳ್ತಾರೆ, ಸ್ವಲ್ಪ ದೊಡ್ಡದ್ರಲ್ಲೇ ಹಾಕಿ ದೊಡ್ಡದ್ರಲ್ಲೇ ಬೇಕು ಅಂತಾರೆ. ಅಂಥದಕ್ಕೆ ಇದು ನೋಡಿ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಈ ಥರ ನಾನು ಒಂದಷ್ಟು ಕಲರ್ಸ್ಗಳನ್ನ, ಅಂದರೆ ರೆಗ್ಯುಲರ್ ಆಗಿ ಯೂಸ್ ಆಗುವಂಥ ಕಲರ್ಸ್ಗಳನ್ನ ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಮಗೆ ಒಂದು ಸೆಟ್ ಬಂದ್ಬಿಟ್ಟು ಇನ್ನೂರ ಅರವತ್ತು ರೂಪಾಯಿ ಬೀಳುತ್ತೆ. ಇದು ಒಂದು ಸೆಟ್ಟು, ಇದು ಹ್ಞೂ ಹತ್ತು ರೂಪಾಯಿ ಬೀಳುತ್ತೆ ಒಂದು ಸೆಟ್ಟು. ಒಂದು ಇದಕ್ಕೆ ಇಪ್ಪತ್ತಾರು ರೂಪಾಯಿ ಬೀಳುತ್ತೆ, ಒಂದು ಜೊತೆಗೆ ಇಪ್ಪತ್ತಾರು ರೂಪಾಯಿ ಬೀಳುತ್ತೆ. ನಾವು ಇಲ್ಲಿ ಆ್ಯಕ್ಚುಲಿ ಇದೇ ತರ್ತೀವಿ ಅಂದರೆ ಅರವತ್ತು ಎಪ್ಪತ್ತು ರೂಪಾಯಿ ತಗೋತಾರೆ. ಇದು ಈ ಥರ ಸ್ವಲ್ಪ ಸ್ಟೋನ್ ಗೀನ್ ಇರೋವಾದರೆ ಕಮ್ಮಿ ಅಂದ್ರೆ ಅರವತ್ತು ರೂಪಾಯಿ ಅಂತೂ ತಗೋತಾರೆ. ನಿಮ್ಮ ಕಡೆ ಏನು ರೇಟ್ ಇದೆ ಅದು ಗೊತ್ತಿಲ್ಲ, ನಮ್ಮ ಕಡೆ ಇದನ್ನ ನಾವೇನಾದರೂ ಬೇರೆ ಅಂಗಡಿ ಚೂಸ್ ಮಾಡ್ತಾರೆ. ಹಂಗಾಗಿ ನಿಮ್ಮ ಕಡೆ ಎಷ್ಟು ಎಷ್ಟು ತಗೋಬೋದು, ಏನು ರೇಟ್ ಇದೆ ಅಂತ ಕಮೆಂಟ್ ಮಾಡಿ. ಹಂಗಾಗಿ ನೀವು ಸಿಟಿಯಿಂದ ಈ ಥರ ಇದು ಬೇಡ ಅನ್ನೋದಾದರೆ ನೀವು ಈ ಥರ ಗೋಲ್ಡು ಮಲ್ಟಿ ಕಲರು ತೊಗೊಂಡ್ಬಿಡ್ಬೋದು. ಇದೆಲ್ಲದಕ್ಕೂ ಮ್ಯಾಚಿಂಗ್ ಆಗುತ್ತೆ. ಅಕಸ್ಮಾತ್ ಇವಾಗ ಎಲ್ಲ ಎಲ್ಲ ಕಲರ್ನು ತಗೊಳಕ್ ಆಗೋದಿಲ್ಲ ಅನ್ನೋರು ಈ ಥರ ಮಲ್ಟಿ ಕಲರು, ಈ ಥರ ಗೋಲ್ಡ್ ಕಲರ್ ತಂದು ಇಟ್ಕೊಬಿಡಿ ಈ ಥರ ಒಂದೊಂದು ಸೆಟ್ನ. ಇದ್ರ ಜೊತೆಗೆ ನಿಮಗೆ ಲೇಸ್ ಬೇಕಂದ್ರೆ ಲೇಸು, ದಾರ. ನನಗೇನು ಲೇಸು ಇವಾಗ ಜಾರ್ಸ್ ಹೋಗ್ತಾ ಇಲ್ಲ, ಹಂಗಾಗಿ ನಾನು ಲೇಸು ದಾರ ಆಗಲಿ, ದಾರ ಆಲ್ರೆಡಿ ಇದೆ, ಆಮೇಲೆ ಬಟ್ಟೆದೇ ಜಾಸ್ತಿ ಕೇಳ್ತಾರೆ, ಹಂಗಾಗಿ ನಾನು ತಂದಿಲ್ಲ. ಇದ್ರದ್ದು ಇದಿಷ್ಟಕ್ಕೂ ಇದು ನೋಡಿ ಬಿಲ್ಲು ಒಂಬೈನೂರ ಅರವತ್ತು ರೂಪಾಯಿ ಆಗಿದೆ. ಇದು ಬಂದ್ಬಿಟ್ಟು ಥ್ರೆಡ್ಡು ಸಿಂಗಲ್ ಪೀಸ್ದು, ಇದು ಉಕ್ಸು, ಇದು ಇದ್ರದ್ದು ಬೇ ಇದ್ರ ಬಿಲ್ ಕೊಟ್ಟಿಲ್ಲ ಅವ್ರು, ಹಂಗೇನೆ ಫೋನ್ ಪೇ ಮಾಡಿದೆ. ಹಾಗಾಗಿ ಇದ್ರದ್ದು ಬಂದ್ಬಿಟ್ಟು ಸಾವಿರದ ಇನ್ನೂರ ಎಂಬತ್ತಾಯ್ತು. ಇದು ಎಂಟು ಸೆಟ್ ಇದೆ, ಎಂಟು ಸೆಟ್ ಇದೆ, ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಆಯಿತು. ಮತ್ತೆ ಹಾಯ್ ಫ್ರೆಂಡ್ಸ್ ನೋಡಿ, ಇದು ನಾನು ಹೋದ್ಸಲ ತಂದಿದ್ದೆ. ಆ್ಯಕ್ಚುಲಿ ನಾನು ಈ ಬಿಸ್ನೆಸ್ಸಲ್ಲಿ ಈ ಥರ ಸಣ್ಣ ಪುಟ್ಟ ಸಣ್ಣ ಸಣ್ಣ ಐಟಮ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಾರೋ ಐಟಮ್ಗಳೆಲ್ಲ ತಂದಿಡ್ತಾನೆ ಇದ್ದೆ. ನಾನು ಈ ಕೊರೋನಾ ಬಂದಮೇಲೆ ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟಿದ್ದೆ, ಈಗ ಮತ್ತೆ ಎಲ್ಲ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇದು ಮೈ ಉಜ್ಕೊಳ್ಳೋ ಗುಂಜಿದು. ಇದು ಬಂದ್ಬಿಟ್ಟು ನಾನು ಹೋದ್ಸಲ ಹತ್ತತ್ತು ರೂಪಾಯಿ ತೊಗೊಬಂದಿದ್ದೆ. ಇದು ಆ್ಯಕ್ಚುಲಿ ನಮಗೆ ಇದು ಹನ್ನೆರಡು ರೂಪಾಯಿ ಬೀಳುತ್ತೆ ಒಂದು, ನಾವು ಇಪ್ಪತ್ತು ರೂಪಾಯಿಗೆ ಸೇಲ್ ಮಾಡಬೇಕು. ಇದರಲ್ಲಿ ಹನ್ನೆರಡು ಪೀಸ್ ಇದೆ. ಇದನ್ನ ನಾನು ಇಪ್ಪತ್ತು ರೂಪಾಯಿ ಆರಾಮಾಗಿ ತಗೋತಾರೆ. ಮೊದಲು ಇದು ಇನ್ನೂ ಚಿಕ್ಕ ಚಿಕ್ಕದಿತ್ತು, ಒಂದು ಒಂದಕ್ಕೆ ಹತ್ತು ರೂಪಾಯಿ ಬೀಳ್ತಿತ್ತು, ಅದು ಇನ್ನೂ ಕಮ್ಮಿ ಬೀಳ್ತಿತ್ತು. ಅಂದರೆ ಗಟ್ಟು ನೆನಪು ಬರಲಿಲ್ಲ ಸದ್ಯಕ್ಕೆ. ಇದೊಂದು ಚೆನ್ನಾಗಿದೆ, ಇದು ನೋಡಿ ದಪ್ಪನೂ ಇದೆ.
ಅದಕ್ಕೋಸ್ಕರ ಇದು ತಗೊಬಂದೆ. ಇದೊಂದು ಅಂದ್ರೆ ಮನೆಗೂ ಬೇಕಾಗುತ್ತೆ. ಆಮೇಲೆ ನಮ್ಮ ಹತ್ರ ಇದು ನಮ್ಮ ರೆಗ್ಯುಲರ್ ಕಸ್ಟಮರೇ ತಗೋತಾರೆ, ಅದಕ್ಕೋಸ್ಕರ ಇದೊಂದು ತಗೊಬಂದೆ. ಆಮೇಲೆ ರೆಗ್ಯುಲರ್ ಕಸ್ಟಮರ್ಸು ಬ್ಲೌಸ್ ಪೀಸ್ ಆಗಲಿ ಈ ಥರ ಸಣ್ಣ ಸಣ್ಣ ಐಟಮು ಇವೆಲ್ಲ ಕೇಳ್ತಾನೆ ಇರ್ತಾರೆ, ಅದಕ್ಕೋಸ್ಕರ ಇದು ತಗೊಬಂದೆ. ನೀವೇನಾದ್ರೂ ಮನೇಲೇ ಚೆನ್ನಾಗಿ ಬಿಸ್ನೆಸ್ ಮಾಡೋರು ಏನು ಬೇಡ, ಚಿಕ್ಕದಾಗಿ ಇವಾಗ ಟೈಲರಿಂಗ್ನ ಈಗ ಕಲಿತಿದ್ದು ಮಾಡ್ತಿರ್ತೀವಿ ಅನ್ನೋರು ಇದನ್ನ ಈ ರೀತಿ ಸಣ್ಣ ಪುಟ್ಟ ಐಟಮ್ನ ಹಾಕೊಂಡು ಮಾಡ್ಬೋದು. ಇದು ಮನೆಗೆ ಯೂಸ್ ಆಗೋ ಪದಾರ್ಥಗಳು, ಕೊಳತೋಗಲ್ಲ, ಅಳಸೋಗಲ್ಲ, ಏನೂ ಆಗಲ್ಲ. ಇದನ್ನ ಬೇಕು ಅಂದ್ರೆ ನೀವು ಈ ತರ ಸಣ್ಣ ಪುಟ್ಟ ಐಟಮ್ಸ್ ತಂದು ಇಟ್ಕೊಂಡ್ರೆ ಇದು ಮನೆಗೆ ಯೂಸ್ ಆಗೋದ್ರಿಂದ ವೇಸ್ಟ್ ಅಂತೂ ಆಗಲ್ಲ. ನೀವು ಇದು ಎಷ್ಟು ದಿನ ಇಟ್ಟರು ಏನು ಹಾಳಾಗೋದಿಲ್ಲ. ಹಾಗಾಗಿ ನಿಮ್ಮ ಮನೆಗೂ ಯೂಸ್ ಆಗುತ್ತೆ. ಇವಾಗ ಯಾರು ಕಸ್ಟಮರ್ ಬಂದ್ರೆ ಇಪ್ಪತ್ತು ರೂಪಾಯಿ ಅಲ್ವಾ, ಆರಾಮಾಗಿ ತಗೊಂಡೋಗ್ತಾರೆ. ಹಂಗಾಗಿ ಇದ್ರಲ್ಲೆಲ್ಲ ಲಾಭ ಜಾಸ್ತಿ ಸಿಗಲ್ಲ. ಸಿಕ್ಕಿದ್ರಲ್ಲಿ ನೀವು ಚಿಕ್ಕದಾಗಿ ಮಾಡ್ತಾ ಇರೋರು, ಈಗ ಟೈಲರಿಂಗ್ ಕಲ್ತು ಒಂದು ಮಿಷಿನ್ ಇಟ್ಕೊಂಡು ಏನೇನೋ ಮಾಡ್ತೀನಿ ಅನ್ನೋರು ಇದನ್ನ ಜೊತೆಗೆ ಬಿಸ್ನೆಸ್ ಆಗಿ ಮಾಡ್ಕೋಬೋದು. ನಾನು ಆಲ್ರೆಡಿ ಮಾಡ್ತಾ ಇದ್ದೀನಿ, ಬಿಟ್ಟಿದ್ದೆ ಮಧ್ಯ ಮಧ್ಯದಲ್ಲಿ, ಅಂದರೆ ಕೊರೋನಾ ಬಂದಾಗ ಬಿಟ್ಟಿದ್ದೆ, ಈಗ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ಅದಕ್ಕೇನೆ. ಮತ್ತೆ ಇದ್ರ ಜೊತೆಗೆ ನಾನು ಒಂದಷ್ಟು ಬ್ಲೌಸ್ ಪೀಸ್ ತಗೊಬಂದಿದ್ದೀನಿ ನೋಡಿ. ಇದು ಇದು ಬ್ಲೌಸ್ ಪೀಸು ಅರ್ಶಿನ ಕುಂಕುಮ ಕೊಡೋಕ್ಕೆ ಸ್ವಲ್ಪ ಚೆನ್ನಾಗಿರೋದು ಕೊಡೋರ್ಗೆ ಇದು ಬೆಟರು. ಇನ್ನೂ ಕಮ್ಮಿದಿದೆ, ಹದಿನೆಂಟು ರೂಪಾಯಿ, ಹದಿನೈದು ರೂಪಾಯಿ, ಹತ್ತು ರೂಪಾಯಿಗೂ ಇದೆ. ಅವೆಲ್ಲ ಸುಮ್ಮನೆ ಕೊಡಬೇಕು ಅಂತ ಕೊಡ್ಬೋದು. ಇದು ಹೊಲ್ಸ್ಕೋಬೋದು ನೀವು. ಇದು ಕೊಟ್ಟರೆ ಬ್ಲೌಸ್ನ ಹೊಲ್ಸ್ಕೊಳ್ಳೋರು ಆರಾಮಾಗಿ ಹೊಲ್ಸ್ಕೋಬೋದು. ಬೇರೆ ಬ್ಲೌ ಸ್ಯಾರಿಗಳಿಗೂ ಮ್ಯಾಚಿಂಗ್ ಆಗುತ್ತೆ. ಹಂಗಾಗಿ ಗೋಲ್ಡ್ ಮಿಕ್ಸ್ ಇರೋದ್ರಿಂದ ಹಾಗಾಗಿ ಈ ಥರದ್ದು ನನ್ನ ಹತ್ರ ಸ್ವಲ್ಪ ಸೇಲ್ ಆಗುತ್ತೆ. ಅಂದರೆ ಕುಂಕುಮ ಕೊಡೋಕ್ಕೆ ಮಾಡೋಕ್ಕೆ ತಗೊಂಡೋಗ್ತಾರೆ. ಅದಕ್ಕೋಸ್ಕರ ಇದೊಂದು ಸೆಟ್ ತೊಗೊಬಂದೆ. ಇದು ಬಂದ್ಬಿಟ್ಟು ನಮಗೆ ಇಪ್ಪತ್ತೈದು ರೂಪಾಯಿ ಬಿದ್ದಿದೆ. ಇದು ಇಪ್ಪತ್ತೈದು ರೂಪಾಯಿ ಬಿದ್ದಿದೆ. ನಾನು ಇದನ್ನ ಐವತ್ತು ರೂಪಾಯಿಗೆ ಮಾರ್ತೀನಿ. ಅದು ನಿಮ್ಮ ಏರಿಯಾಗಳ ಮೇಲೆ ಹೋಗುತ್ತೆ. ಒಬ್ಬೊಬ್ರು ಬೇಕಂದ್ರೆ ಅರವತ್ತು ರೂಪಾಯಿಗೂ ಮಾರ್ಬೋದು. ಇಲ್ಲ ಅದ್ರ ಮೇಲೂ ಆಗಲ್ಲ ಅನ್ನೋರು ಆದ್ರೆ ಒಂದು ಐದು ರೂಪಾಯಿ ಕಮ್ಮಿ ಇಟ್ಕೊಂಡು ಮಾರ್ಬೋದು. ಆ ಥರ ನಿಮ್ಗೆ ಹೆಂಗೆ ಸೇಲ್ ಆಗುತ್ತೆ ನಿಮ್ಮ ಏರಿಯಾಗಳ ಮೇಲೆ ನೋಡಿಕೊಂಡು ಮಾರಬೇಕಾಗುತ್ತೆ. ಇದು ಹತ್ತು ಪೀಸ್ ಇದೆ. ಇದೊಂದು ಸೆಟ್ ತಗೊಂಬಂದಿದ್ದೀನಿ. ಆಮೇಲೆ ಈಗೆಲ್ಲ ರೆಗ್ಯುಲರ್ ಆಗಿ ಇದು ವೆಲ್ವೆಟ್ ಬ್ಲೌಸ್ಗಳನ್ನ ಕೇಳ್ತಾ ಇದ್ದಾರೆ. ನನಗಂತೂ ಸುಕ್ ಸಿಕ್ಕಾಪಟ್ಟೆ ಕಸ್ಟಮರ್ಸು, ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ ತಗೊಬಂದು ಕೊಡ್ರಿ, ವೆಲ್ವೆಟ್ ಬ್ಲೌಸ್ಗಳನ್ನ ತಂದ್ಕೊಡಿ ತಂದ್ಕೊಡಿ ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ತಗೊಬಂದಿದ್ದೀನಿ ನೋಡಿ. ಇದು ಕಲರ್ ಕಲರ್ ಇದೆ, ಬ್ಲಾಕು ಪಿಂಕ್ ಜಾಸ್ತಿ ಕೇಳ್ತಿದ್ರು, ಹಂಗಾಗಿ ಪಿಂಕಲ್ಲಿ ನಾನು ಸ್ವಲ್ಪ ಜಾಸ್ತಿ ಕಲರ್ಸ್ ತಗೊಬಂದಿದ್ದೀನಿ ನೋಡಿ. ಡಾರ್ಕ್ ಪಿಂಕು, ಲೈಟು, ಇದು ಬ್ರೌನು, ರೆಡ್ಡು, ಇದು ಪಿಂಕು, ಲೈಟ್ ಪಿಂಕು, ಇದು ಬ್ಲಾಕು, ಇದು ಬೇಬಿ ಪಿಂಕು, ಮತ್ತು ಇದು ಬ್ಲೂ. ನೀವು ಈ ಥರ. ಮತ್ತೆ ಇದೊಂದು ಇನ್ನೊಂದು ಸೆಟ್ ಇದೆ ನೋಡಿ. ಇದು ಬಂದ್ಬಿಟ್ಟು blue, Green, ಇದು ಇದು ಯಾವ ಕಲರ್, ಲ್ಯಾವೆಂಡರ್ ಕಲರ್ ಪಲ್ಲು, ಇದು ಬ್ಲಾಕ್.
Dark colours.
ಬ್ಲಾಕ್ ಕಲರ್ಸ್ಗಳಲ್ಲಿ ಇದು ರೆಗ್ಯುಲರ್ ಓ ಕೇಳ್ತಾನೆ ಇದ್ರೆ ಹೋದ್ಸಲ ತಂದಿದ್ದೆ, ಖಾಲಿಯಾಗಿತ್ತು, ಅದಕ್ಕೋಸ್ಕರ ಇವಾಗ ಇದನ್ನ ತಂದಿದ್ದೀನಿ. ಆ ಥರ ನಿಮ್ಗೆ ಯಾವ್ದಾದ್ರು ಹೋಗೋ ಥರ ಬ್ಲೌಸ್ ಪೀಸ್ ಹೋಗುತ್ತೆ ಅನ್ನೋದಾದ್ರೆ ಕಡಿಮೆದ್ರಿಂದನೂ ಸಿಗುತ್ತೆ ನಿಮಗೆ. ನಿಮ್ಮ ಏರಿಯಾದಲ್ಲಿ ಯಾವ ರೀತಿ ಇಷ್ಟಪಡ್ತಾರೆ ಅದನ್ನು ತಂದು ನೀವು ಸೇಲ್ ಮಾಡ್ಬೋದು. ಇಷ್ಟು ತಗೊಬಂದಿದ್ದೀನಿ, ಒಂದು ಹದಿನೈದು ಪೀಸ್ ಇದೆ ಇದು. ಹ್ಞೂ ಇದು ಬಂದ್ಬಿಟ್ಟು ಇದ್ರ ರೇಟೇ ಹೇಳಿಲ್ಲ ನಿಮಗೆ. ಇದು ಬಂದ್ಬಿಟ್ಟು ನಮಗೆ ಎಪ್ಪತ್ತೆಂಟು ರೂಪಾಯಿ ಬೀಳುತ್ತೆ ಒಂದು ಒಂದು ಪೀಸು. ಇದು ನಮಗೆ ಎಂಬತ್ತು ಸೆಂಟಿಮೀಟರ್ ಇರುತ್ತೆ. ತಾನಲ್ಲಿ ತೊಗೊಂಡ್ರೆ ಇನ್ನೂ ಕಮ್ಮಿ ಬೀಳುತ್ತೆ. ಇದು ಪೀಸ್ಗಳು ಆಲ್ರೆಡಿ ಕಟ್ ಮಾಡಿ ಇಟ್ಬಿಟ್ಟಿರ್ತಾರೆ, ಅಂದರೆ ಇನ್ನೂ ಉದ್ದ ಇರುತ್ತೆ.
ತಾನು ಪನ್ನ ಉದ್ದ ಇರೋದ್ರಿಂದ ಇದು ಎಂಬತ್ತು ಸೆಂಟಿಮೀಟರ್ ಇರುತ್ತೆ, ಏನಿಲ್ಲ ಬ್ಲೌಸ್ಗೆ ಆರಾಮಾಗಿ ಆಗುತ್ತೆ. ಹಾಗಾಗಿ ಇದು ನಮಗೆ ಎಪ್ಪತ್ತ ಎಂಟು ರೂಪಾಯಿ ಬೀಳುತ್ತೆ. ಇದರಲ್ಲಿ ವರ್ಕ್ ಇರೋದೆಲ್ಲ ಬಂದ್ಬಿಟ್ಟು ನೂರ ಹತ್ತು ನೂರ ಇಪ್ಪತ್ತು ಆ ರೇಂಜಲ್ಲಿ ಇತ್ತು. ನಾನು ಅದು ಬೇಡ, ನಮಗಿದೆ ಸಾಕು, ಇದು ಮಧ್ಯದಲ್ಲಿ ಆಲ್ರೆಡಿ ಒಂದೊಂದು ಬುಟೀಸ್ ಇರೋದ್ರಿಂದ ಇದು ಸಾಕು ಅಂದ್ಬಿಟ್ಟು ಇದನ್ನು ನಾವು ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿವರೆಗೂ ಸೇಲ್ ಮಾಡ್ಬೋದು. ಇವಾಗೆಲ್ಲ ರೆಗ್ಯುಲರಾಗಿ ನೂರು ರೂಪಾಯಿ ಅಂತಾರೆ, ಸ್ವಲ್ಪ ನೂರ ಹತ್ತು ಇಪ್ಪತ್ತು ಹಿಂದೆ ಮುಂದೆ ಸೇರಿಸಿ ಮಾರ್ಬೋದು. ಫ್ರೆಂಡ್ಸ್, ಇದು ನೋಡಿ ಸ್ಟಿಕ್ಕರ್ ಬಿಂದಿ ಪ್ಯಾಕೆಟ್ಗಳು, ಇದನ್ನು ತುಂಬಾ ಚೆನ್ನಾಗಿದೆ. ಈ ತರ ಇದ್ರಲ್ಲಂತೂ ನೀವು ಆರಾಮಾಗಿ ಸೇಲ್ ಮಾಡ್ಕೋಬಹುದು. ಇದ್ರಲ್ಲಂತೂ ಯಾವತ್ತೂ ಲಾಸ್ ಅಂತೂ ಆಗೋದೇ ಇಲ್ಲ. ಅಂದ್ರೆ ಇದ್ರ ಲಾಭ ಜಾಸ್ತಿ ಸಿಗಲ್ಲ. ನೀವು ಇದ್ರಲ್ಲಿ ತಂದ್ಬಿಟ್ಟಿದ್ದೀನಿ ಅಯ್ಯೋ ಲಾಭ ಜಾಸ್ತಿ ಬೇಕು ಅಂತ ಆಗೋದಿಲ್ಲ. ಇದ್ರಲ್ಲಿ ಏನಿದ್ರು ನೀವು ನಿಮ್ಗೆ ಇದ್ರಲ್ಲಿ ಎರಡು ರೂಪಾಯಿ ಮೂರು ರೂಪಾಯಿ ಅಷ್ಟೇ ಸಿಗೋದು, ಒಂದ್ ಎರಡು ರೂಪಾಯಿ ಸಿಗ್ಬೋದು ಅಷ್ಟೇ. ಇದು ನಮ್ಗೆ ರೇಟ್ ಬಂದ್ಬಿಟ್ಟು ಒಂದು ಪೀಸ್ಗೆ ಫೈವ್ ರುಪೀಸಿಗೆ ಮಾರ್ಬೇಕು. ನಾವು ಒಂದು ಪೀಸ್ನ ಐದು ರೂಪಾಯಿಗೆ ಮಾರ್ಬೇಕಾಗುತ್ತೆ. ಇದು ಈ ಕಡೆನೂ ಇದೆ, ಈ ಕಡೆನೂ ಇದೆ ಪೀಸ್ಗಳು ನೋಡಿ, ಎರಡು ಕಡೆನೂ ಇದೆ. ಇದು ನಮಗೆ ಕಡಿಮೆನೆ ಬೀಳುತ್ತೆ. ಅಂದ್ರೆ ಒಂದೊಂದು ನನ್ನ ರೇಟ್ ಹೇಳಕ್ಕಾಗಲ್ಲ ಒಂದೊಂದ್ಸಲ, ಯಾಕಂದ್ರೆ ನಮ್ಮ ಕಸ್ಟಮರ್ಸ್ಗಳು ನೋಡ್ತಾ ಇರ್ತಾರೆ. ಹಂಗಾಗಿ ನಾನು ಒಂದೊಂದನ್ನ ಹೇಳ್ತೀನಿ, ಒಂದೊಂದು ಹೇಳಕ್ಕಾಗೋದಿಲ್ಲ. ಹಂಗಾಗಿ ಇದು ಬಂದ್ಬಿಟ್ಟು ನಮಗೆ ನೋಡಿ, ಇದೆಲ್ಲ ನಾವು ಸದ್ಯಕ್ಕೆ ಇದನ್ನ ನಾವು ಫೈವ್ ರುಪೀಸ್ಗೆ ಮಾರಬೇಕು. ಆಮೇಲೆ ಇದು ಬಂದ್ಬಿಟ್ಟು ನಮ್ಗೆ ಹೇಳ್ದಂಗೆ ಒಂದು ಎರಡು ರೂಪಾಯಿ ನಮ್ಗೆ ಲಾಭ ಸಿಗುತ್ತೆ. ಆ ಇದು ನೋಡಿ, ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ನಾಮದ್ದು ಸ್ವಲ್ಪ ಇದು ಚಿಕ್ಕ ನಾಮ ಇದೆ, ಇದು ದೊಡ್ಡ ನಾಮ ಇದೆ ನೋಡಿ, ಅದು ಚಿಕ್ಕ ನಾಮ, ಇದು ಸ್ವಲ್ಪ ದೊಡ್ಡ ನಾಮ ಇದೆ. ಮತ್ತೆ ಇದು ಮೊಟ್ಟೆ ಶೇಪ್ ಇದೆ, ಇದು ನೋಡೋದ್ನೆಲ್ಲ ಆವಾಗಲೇ ತೋರಿಸಿದ್ನಲ್ಲ, ಅದು ಓವಲ್ ಶೇಪ್ ಇದೆ. ಇದು ಮಾಮೂಲಿ ರೌಂಡ್ ಶೇಪ್ ಇದೆ. ಇಷ್ಟು ಇದು ಸ್ವಲ್ಪ ಕಡಿಮೆದು, ಇದು ಐದು ರೂಪಾಯಿಗೆ ಮಾರುವಂಥದ್ದು. ಇದು ಬಂದ್ಬಿಟ್ಟು ಸ್ಟೋನ್ಸ್ ಎಲ್ಲ ಇದೆ ನೋಡಿ ಫ್ರೆಂಡ್ಸ್. ಇದು ನಾವು ಟೆನ್ ರುಪೀಸಿಗೆ ಮಾರಬೇಕು. ಇದ್ರಲ್ಲೇನು ಲಾಭ ಹೆಚ್ಚಾಗಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ನಾನು ಹೇಳ್ದಾಗೆ ಒಂದ್ ಎರಡು ರೂಪಾಯಿ ಮೂರು ರೂಪಾಯಿ ಸಿಗುತ್ತೆ. ಇದ್ರಲ್ಲೆಲ್ಲ ನಾವು ಇಷ್ಟೇ ಸಿಗುತ್ತೆ ಅಷ್ಟೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಅಂಗಡಿಲಿ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ. ಹಂಗಾಗಿ ಇದು ನಾವು ಟೆನ್ ರುಪೀಸ್ಗೆ ಮಾರ್ಬೋದು, ಆರಾಮಾಗಿ ಮಾರ್ಬೋದು, ಲಾಸ್ ಅಂತೂ ಆಗೋದಿಲ್ಲ. ನೀವು ಆಮೇಲೆ ಇದ್ರ ಜೊತೆಗೆ ಹೊಸ ಹೊಸದೊಂದೊಂದು ಪ್ಯಾಕ್ ತಂದು ಹಾಕೋತಾ ಇದ್ರೆ ಈ ಥರ ಸ್ಟೋನ್ಸ್ ಎಲ್ಲ ಇವಾಗ ರೆಗ್ಯುಲರ್ ಆಗಿ ಇಷ್ಟಪಡ್ತಾರೆ, ಮದುವೆಗಳಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ಗಳಿಗೆಲ್ಲ ನೀವು ಯೂಸ್ ಮಾಡ್ಕೋಬೋದು ನೋಡಿ. ಇದೊಂದು ಸಣ್ಣ ಸಣ್ಣದು ಕಾಲೇಜ್ ಹುಡುಗಿರೆಲ್ಲ ಈ ಥರದ್ದು ಇಷ್ಟಪಡ್ತಾರೆ. ಇದನ್ನು ಇದು ಹತ್ತು ರೂಪಾಯಿಗೆ ಮಾರುವಂಥದ್ದು. ಮತ್ತೆ ಇದು ನೋಡಿ, ಇದು ಚಿಕ್ಕದಾಗಿ ಇಷ್ಟು ಚೆನ್ನಾಗಿದೆ ಸ್ಟೋನ್ಸ್. ಒಟ್ಟಿನಲ್ಲಿ ಸ್ಟೋನ್ಸ್ ಇರೋದೆಲ್ಲನೂ ಬಂದ್ಬಿಟ್ಟು ಟೆನ್ ರುಪೀಸ್ ಮಾರಬೇಕು ಫ್ರೆಂಡ್ಸ್ ನಾವಿದು. ಈ ಥರದ್ದು ಒಂದು ಹತ್ತು ಪ್ಯಾಕೆಟ್ ತಂದಿಟ್ಕೊಂಡ್ರೆ ನೀವು ಒಂದೊಂದು ಸೇಲ್ ಆಗೇ ಆಗುತ್ತೆ. ಆ ಹೋಗೇ ಹೋದ ಇವಾಗ ಯಾರೋ ಬರ್ತಾರೆ, ಇವಾಗ ಬೇರೆ ಕಡೆ ಹೋಗೋ ಬದಲು ಇಲ್ಲೇ ತಗೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಅದಕ್ಕೋಸ್ಕರನೇ ಮತ್ತೆ ಇದು ಸ್ಟಾರ್ಟ್ ಮಾಡಿರೋದು. ಹಂಗಾಗಿ ನೋಡಿ, ಇದು ಇನ್ನೂ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿ ನೋಡಿ, ತುಂಬ ಚೆನ್ನಾಗಿದೆ. ಈ ಥರದ್ದು ಜಾಸ್ತಿ ಲೈಕ್ ಮಾಡ್ತಾರೆ. ಹಂಗಾಗಿ ನೀವೇನಾದರೂ ಟೈಲರಿಂಗ್ ಜೊತೆಗೆ ಬಿಸ್ನೆಸ್ ಮಾಡಬೇಕು ಅನ್ನೋರು ಈ ಥರ ಸಣ್ಣ ಪುಟ್ಟ ಐಟಮ್ಸ್ನ ಹಾಕೊಂಡು ಮಾಡ್ಬೋದು. ನಾನು ಇದರಲ್ಲಂತೂ ಯಾವುದೇ ಕಾರಣಕ್ಕೂ ಲಾಸ್ ಅಂತೂ ಆಗೋದಿಲ್ಲ ಫ್ರೆಂಡ್ಸ್. ಅಂದರೆ ಇದು ಹಾಳಾಗೋದು ಇಲ್ಲ. ನಿಮ್ಮ ಫ್ರೆಂಡ್ಸಿಗೆ ಬಂದವ್ರಿಗೆಲ್ಲ ತೋರಿಸಿ ತೋರಿಸಿ ಮಾಡ್ಕೋಬೋದು.
ಇದೇನು ಹಾಳಾಗೋದು ಇಲ್ವಲ್ಲ, ಹಂಗಾಗಿ ಇದನ್ನೆಲ್ಲ ತೆಗ್ದು ಇದು ಮಾಡಕ್ ಬಿಡಬಾರ್ದು ಅಷ್ಟೇ. ಇಷ್ಟ ಆಗಿ ತಗೋತೀನಿ ಅಂದ್ರೆ ತಗೋಬೇಕು, ಇಲ್ಲಾಂದ್ರೆ ಎಲ್ಲ ಎಳ್ದು ಎಳ್ದು ಬಿಡಕ್ ಹೋಗ್ಬಾರ್ದು, ಎಲ್ಲ ಕಿತ್ತಾಕ್ಬಿಡ್ತಾರೆ ಕವರನ್ನೇ. ಹ್ಮ್ ನೋಡಿ ಫ್ರೆಂಡ್ಸ್, ಇದು ಒಂಥರ ಬಟನ್ಸ್ ಮೇಲೆ ಒಂದು ಸ್ಟೋನ್, ಕೆಳಗಡೆ ಒಂದು ಸುತ್ತ ಚೆನ್ನಾಗಿದೆ. ಈ ಥರದ್ದೆಲ್ಲನೂ ನಾವು ಇಟ್ಕೊಂಡ್ರೆ ರೆಗ್ಯುಲರ್ ಆಗಿ ಸೇಲ್ ಮಾಡ್ಬೋದು. ನನ್ನ ಒಂದು ಹೇಳೋದು ಟೈಲರಿಂಗ್ ಜೊತೆ ಈ ಥರ ಸಣ್ಣ ಸಣ್ಣ ಐಟಮ್ಸ್ಗಳನ್ನ ಹಾಕೊಂಡು ಜಾಸ್ತಿ ಬಂಡವಾಳ ಹಾಕಿ ಏನು ಮಾಡೋದು ಬೇಡ. ಇದೆಲ್ಲ ಸುಮಾರು ಒಂದು ಐದು ಸಾವಿರ ರೂಪಾಯಿ ಆಗಿದೆ ಫ್ರೆಂಡ್ಸ್. ಇವಾಗ ಇದೆಲ್ಲ ತೋರಿಸಿದ್ನಲ್ಲ, ಥ್ರೆಡ್ಡು ಮತ್ತು ಬ್ಲೌಸ್ ಪೀಸು, ಬಿಂದಿಗಳು, ಮತ್ತು ಗೊಂಡೆಗಳು ಎಲ್ಲ ಸೇರಿಸಿನೂ ಐದು ಸಾವಿರ ರೂಪಾಯಿ ಒಳಗಡೆನೆ ಆಗಿದೆ. ಐದು ಸಾವಿರ ರೂಪಾಯಿನೂ ಆಗಿಲ್ಲ, ಒಳಗಡೆ ಆಗಿದೆ. ಹಂಗೆ ನೀವೊಂದಿಷ್ಟು ಐಟಮ್ನ ಜೊತೆಗೆ ಇಟ್ಕೊಂಡ್ರೆ ಆರಾಮಾಗಿ ಸೇಲ್ ಮಾಡ್ಬೋದು. ಜೊತೆಗೆ ಬ್ಲೌಸ್ ಪೀಸ್ಗಳು ಹಾಕಿದ್ರೆ ನಿಮಗೆ ಸೇಲ್ ವರ್ಕ್ ಸ್ಟಿಚಿಂಗ್ ನಿಮಗೆ ಬಂದರೆ ನಿಮ್ಗೆ ಇನ್ನೂ ಲಾಭನೇ ಅಲ್ವಾ. ನನಗೆ ಆಲ್ರೆಡಿ ಆ ಥರ ಇರೋದ್ರಿಂದನೇ ನಾನು ಮತ್ತೆ ಇವಾಗ ಬ್ಲೌಸ್ ಪೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲೆ ಇನ್ನೂ ಜಾಸ್ತಿ ಜಾಸ್ತಿ ತಂದು ಹಾಕ್ತೀನಿ. ಸದ್ಯಕ್ಕೆ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲೆ ಬೇರೆ ಬೇರೆ ಐಟಮು, ಇನ್ನೂ ಪೆಟಿಕೋಟ್ಸು ಅದ್ರ ನೋಟಿಫಿಕೇಶನ್ ಬರಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ನಾನು ಪೆಟಿಕೋಟ್ಸು, ನೈಟೀಸು, ಈ ಥರ ಇನ್ನೂ ಬೇರೆ ಬೇರೆ ಐಟಮ್ಸ್ ಎಲ್ಲನೂ ಹಾಕ್ತೀನಿ. ಲೇಡೀಸ್ದು ಇನ್ನರ್ ವೇರ್ಸು ಎಲ್ಲನೂ ನಾನು ಸೇಲ್ ಮಾಡ್ತಾ ಇದ್ದೆ, ಇವಾಗ ನಿಲ್ಲಿಸಿದ್ದೀನಿ. ಅದನ್ನ ತಂದಾಗಲೆಲ್ಲ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ನಾನು ಏನು ರೇಟಿಗೆ ತಂದೆ, ನಾನು ಏನು ರೇಟಿಗೆ ಸೇಲ್ ಮಾಡ್ತೀನಿ, ನಿಮ್ಮ ಏರಿಯಾದಲ್ಲಿ ಎಷ್ಟಕ್ಕೆ ನಾವು ಎಷ್ಟಕ್ಕೆ ಮಾರ್ತೀವಿ ಅಂತ ನೋಡಿಕೊಂಡು ನಿಮ್ಮ ಏರಿಯಾದಲ್ಲಿ ಹೆಂಗಿರುತ್ತೆ ಅದರಲ್ಲಿ ಅಂದರೆ ನೀವು ಮನೇಲೇ ಮಾಡೋದ್ರಿಂದ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ನಾನು ಸೀರೆಗಳು ಸೇಲ್ ಮಾಡ್ತಿದ್ದೆ, ಸೀರೆಗಳು ವರ್ಕ್ ಸ್ಯಾರಿ, ಮಾಮೂಲಿ ಸ್ಯಾರಿಗಳಿಂದ ಹಿಡಿದು ಈ ಸೀರೆಗಳಂತೂ ಈಗ ತುಂಬ ಜನ ರೆಗ್ಯುಲರ್ ಕಸ್ಟಮರ್ಸು ಕೇಳ್ತಾನೆ ಇದ್ದಾರೆ. ಸ್ವಲ್ಪನಾದರೂ ತಗೊಬನ್ನಿ, ಜಾಸ್ತಿ ಇಲ್ಲ ಅಂದ್ರೂ ಆ ಥರ ಹೇಳಿ ಕೇಳ್ತಾನೆ ಇರ್ತಾರೆ. ಹಂಗಾಗಿ ಈ ಥರ ನೀವು ಸ ಟೈಲರಿಂಗ್ ಅಯ್ಯೋ ಕಲಿ ಟೈಲರಿಂಗಲ್ಲಿ ಏನು ಸಿಗುತ್ತೆ, ಏನು ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾರೆ. ಟೈಲರಿಂಗ್ ಜೊತೆಗೆ ನೀವು ಇದನ್ನು ಮಾಡ್ಕೋಬೇಕು. ನೀವು ಒಂದೇ ಟೈಲರಿಂಗ್ ಕಲ್ತ್ಬಿಟ್ಟು ಏನು ಲಾಭ ಸಿಕ್ಕಲ್ಲ, ಬ್ಲೌಸ್ಗಳು ಸರಿಯಾಗಿ ಬರಲ್ಲ ಅಂತ ಅನ್ಕೊಳ್ಳೋ ಬದಲು ಅದ್ರ ಜೊತೆಗೇನೆ ಇದು ಮಾಡ್ಕೊಳ್ಳಿ. ನೀವು ಎಲ್ಲಿ ಮನೇಲಿ ಮಾಡ್ತೀರಾ ಮನೇಲೇ ಇಟ್ಕೊಳ್ಳಿ. ಈ ಥರ ತಂದು ಇಟ್ಕೊಂಡ್ರೆ ನಿಮ್ಮ ರೆಗ್ಯುಲರ್ ಕಸ್ಟಮರ್ಸ್ಗಳು ಬರ್ತಾ ಇರ್ತಾರಲ್ವ, ಅವ್ರಿಗೆ ನೀವು ಎದುರುಗಡೆ ತಗ್ಲಾಕಿರ್ತೀರಲ್ಲ, ಇಷ್ಟ ಆದರೆ ತಗೊಂಡೇ ತಗೋತಾರೆ. ಹಾಗಾಗಿ ಇದೆಲ್ಲ ರೆಗ್ಯುಲರ್ ಬೇರೆ ಅಂಗಡಿಲಿ ತಗೊಳ್ಳೋ ಬದಲು ಇಲ್ಲಿ ತಗೋತಾರೆ, ಇಷ್ಟ ಮಾಡ್ತಾರೆ. ಈ ರೀತಿ ನೀವು ಟೈಲರಿಂಗ್ ಜೊತೆಗೆ ಬಿಸ್ನೆಸ್ ಮಾಡ್ಬೋದು. ನಾನು ಇನ್ನೂ ಏನೇನು ಮಾಡ್ಬೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thank you for watching friends.